So hi, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Kiran. Welcome to my YouTube channel. So ವಿಷಯ ಏನಪ್ಪ ಅಂದರೆ, ಇವತ್ತು ನಾನು ಶಬರಿಮಲೆಗೆ ಹೋಗೋಕ್ಕೆ ಮಾಲೆ ಹಾಕ್ಸ್ಕೊಳಕ್ಕೆ ಹೋಗ್ತಾಯಿದ್ದೀನಿ. ಸೊ ಎಕ್ಸೈಟ್ಮೆಂಟು ತುಂಬ ಖುಷಿ ಆಗ್ತೈತೆ. ಏನು ಮಾತಾಡ್ಬೇಕು ಅಂದ್ರೂ ಸಹ ಗೊತ್ತಾಗ್ತಾಯಿಲ್ಲ. ಈಗ ಟೈಮ್ ಬಂದು 8 ಗಂಟೆ ಆಗಿದೆ. ಇನ್ನು ಕೆಳಗಡೆ ಹೋಗಿ ಊಟ ಮಾಡಬೇಕು. ದೊಡ್ಡವ್ರ ಕಾಲ್ಗೆಲ್ಲ ನಮಸ್ಕಾರ ಮಾಡಿ ನಂಜನಗೂಡಿಗೆ ಹೋಗ್ಬೇಕು. ನಂಜನಗೂಡು ದೇವಸ್ಥಾನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಮಲಗಿದ್ದು, ನಾಳೆ ದೇವಸ್ಥಾನ ಫ್ರೆಶ್ ಅಪ್ ಆಗಿ ಮಾಲೆ ಹಾಕ್ಸ್ಕೋಬೇಕು. ಸೊ ಇವಾಗ ನಂಜನಗೂಡಿಗೆ ಹೋಗಿ ಮಾಲೆ ಮತ್ತು ಬಟ್ಟೆ ಎಲ್ಲ ಪರ್ಚೇಸ್ ಮಾಡಬೇಕು. ಟೈಮ್ ಇಲ್ಲ, ಬೇಗ ಓಡಬೇಕು. ಕೆಳಗಡೆ ಹೋಗಿ ಊಟ ಮಾಡ್ಕೊಂಡು ಸಿಗ್ತೀನಿ. ಬನ್ನಿ, ಹೋಗ್ತಾ ಹೋಗ್ತಾ ಹಾಗೆ ಮಾತಾಡ್ತೀನಿ. ಬಾಯ್. ಸೊ ಇವಾಗ ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಒಂದು ಮನೇಲಿ ಒಂದು ಹೊತ್ತು ಊಟ ಬಿಡಬೇಕು. ಅಂದರೆ ಬಾಳೆಲೆಲ್ಲ ಊಟ ಮಾಡಬೇಕು. ಬಾಳೆಯಲ್ಲಿ ಊಟ ಮಾಡ್ಕೊಂಡು ಫಲಾರ ಅಂತಾರೆ ನೀನು. ಸೊ ಗೈಸ್, ಇವಾಗ ನಂಜನಗೂಡಿಗೆ ಬಂದ್ವಿ. ಬಟ್ಟೆ ತಗೋಬೇಕು ಅಂದ. ಸೊ ಬಟ್ಟೆ ಅಂಗಡಿಗೆ ಬಂದಿದ್ದೀವಿ, ದರ್ಶನ್ ಫ್ಯಾಷನ್ಗೆ. ನಾವು ಯಾವಾಗಲೂ ಇಲ್ಲೇ ಬರೋದು. ನಮ್ಮ ಹುಡುಗರು ತಗೋತಾ ಇದ್ದಾರೆ, ಅಲ್ಲಿ ಕಾಣ್ತಿರ್ಬೋದು. ಸೊ ಇವಾಗ ಇಲ್ಲಿ ಬಟ್ಟೆ ತಗೊಂಡು ಅಯ್ಯಪ್ಪನ ಮಾಲೆ ಮತ್ತು ವಸ್ತ್ರ ತಗೊಳಕ್ ಹೋಗ್ಬೇಕು. ಅಲ್ಲೋಗಿ ಸಿಗ್ತೀನಿ ಬನ್ನಿ. ಸೊ ಇವಾಗ ಬಂದ್ವಿ ಅಂಗಡಿ ಹತ್ರ. ಇಲ್ಲಿ ಮಾಲೆ ಮತ್ತು ಬಟ್ಟೆ, ವಿಭೂತಿ, ಭಸ್ಮ, ಕುಂಕುಮ ತಗೊಳ್ಳೋದ. ಬನ್ನಿ, ಒಳಗಡೆ ಹೋಗೋದ. ಇಲ್ಲಿ ಬಾ. ಸೊ ಆಲ್ರೆಡಿ ನಮ್ಮ ಫ್ರೆಂಡ್ಸು ರಾಜು ಎಲ್ಲ ತಗೋತಾ ಇದ್ದಾರೆ. ಇವು ಅಯ್ಯಪ್ಪನ ಡಾಲರ್ಗಳು. ನಾವು ತಗೋತಾ ಇರೋದು ಇದು. ಸೊ ಮಾಲೆ ಎಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಸಿದ್ದಾರೆ ತಗೊಂಡು ನಮ್ಮ ರಾಜು ಸ್ವಾಮಿಗಳು, ನಮ್ಮ ಶಿವ ಸ್ವಾಮಿಗಳು, ನಮ್ಮ ಸುಧು ಸ್ವಾಮಿಗಳು ಆಲ್ರೆಡಿ ಎಲ್ಲ ತಗೊಂಡಿದ್ದಾರೆ. ಸೊ ಇವಾಗ ಮಾಲೆ ಬಟ್ಟೆ ಎಲ್ಲ ತಗೊಂಡಾಯ್ತು. ಸೊ ಇವಾಗ ಇಲ್ಲಿಂದ ಹೊರಡೋದ. ಇವೇ ಮಾಲೆ, ಗಾಜಿನ ಮಾಲೆ, ತುಳಸಿ ಮಾಲೆ. ಸೊ ಇವಾಗ ಹೊರಡಿ ರಾತ್ರಿ ಮಲಗಿದ್ದು ಬೆಳಗ್ಗೆ ಮಾಲೆ ಹಾಕ್ಸ್ಕೊಂಡು ಸಿಗ್ತೀನಿ. ಸೊ ಗಾಯ್ಸ್, ಟೈಮ್ ಬಂದು ಎಕ್ಸಾಕ್ಟಾಗಿ 3:50. ಸೊ ಇವಾಗ ಎದ್ದಿದ್ದೀವಿ. ಮಾಲೆ ಹಾಕ್ಸ್ಕೊಂಡು ಇವಾಗ ಸ್ನಾನ ಮಾಡಬೇಕು. ಸ್ನಾನ ಮಾಡಿಕೊಂಡು ಮಾಲೆ ಹಾಕ್ಸ್ಕೊಂಡು ಸಿಗ್ತೀನಿ. ಬನ್ನಿ, ಇವಾಗ ಟೀ ಕುಡಿಯೋಕೆ ಹೋಗ್ಬೇಕು, ಚಳಿ ಹೊಡಿತೈತೆ. ಬನ್ನಿ, ಸಿಗ್ತೀನಿ.
ಅಯ್ಯಪ್ಪ ಕಾಲಿಗೆ ಮೆತ್ತ, ಕಾಲಿಗೆ ಮೆತ್ತ, ಕಲ್ಲು ಮುಳ್ಳು, ಕಲ್ಲು ಮುಳ್ಳು, ದೇವಿ ಶರಣಂ.
ಅಯ್ಯಪ್ಪ ತಿಂದಗತೋ, ಅಯ್ಯಪ್ಪ ತಿಂದಕತೋ, ಸ್ವಾಮಿ ತಿಂದಗತೋ.
ಸ್ವಾಮಿಯೇ ಶರಣಮಯ್ಯ. ಸೊ ಇವಾಗ ಅಯ್ಯಪ್ಪನ ಮಾಲೆಯಲ್ಲಿ ಹಾಕ್ಸ್ಕೊಂಡಾಯ್ತು. ನಂಜನಗೂಡಲ್ಲಿದ್ದೀವಿ, ಶ್ರೀ ಶ್ರೀಕಂಠೇಶ್ವರ ದೇವಸ್ಥಾನ ಹತ್ರ. ಸೊ ನಮ್ಮ ಫ್ರೆಂಡ್ಸ್ ಸ್ವಾಮಿಗಳೆಲ್ಲ ಇಲ್ಲೇ ಇದ್ದಾರೆ. ರಾಜಸ್ವಾಮಿಗಳು, ಶಿವಸ್ವಾಮಿಗಳು, ಸುಸ್ವಾಮಿಗಳು. ಸೊ ಇವಾಗ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಮತ್ತೆ ಸಿಗ್ತೀನಿ. ಸೊ ದರ್ಶನ ಮಾಡ್ಕೊಂಡು ಬಂದ್ವಿ ಹೊರಗಡೆಗೆ. ಸೊ ಎಲ್ಲರೂ ಇಲ್ಲೇ ಇದ್ದಾರೆ. ಸೊ ಇವಾಗ ಊರಿಗೆ ಹೋಗಿ ಫೋಟೋ ಪೂಜೆ ಮಾಡಬೇಕು, ತೋರಿಸ್ತೀನಿ ಬನ್ನಿ.